ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ನೀವೆಲ್ಲರೂ? ನಾನು ಪ್ರವೀಣ್ ಹಡ್ಪತ್, ನೀವು ನೋಡ್ತಾ ಇದ್ದೀರಾ KTTV Kannada. ವೀಕ್ಷಕ ಪ್ರಭುಗಳೇ, ಇವತ್ತು ನೋಡ್ತಾ ಇರುವಂತಹ ಒಂದು ಸ್ಟೋರಿ ಏನಿದೆಯಲ್ಲ, ಇದು ನಿಮ್ಮನ್ನು ನಿಜಕ್ಕೂ ದಂಗಬಡಿಸುತ್ತೆ. ಅಂದರೆ ಇಲ್ಲಿ ಡಾನ್ಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸೊ ಡಾನ್ಗಳು ಅಂದಾಗ ಪುರುಷರು ಅನ್ನುವಂತಹ ಒಂದು ಭಾವನೆ ಅಥವಾ ಪುರುಷರು ಅನ್ನುವಂತಹ ಒಂದು ಕಲ್ಪನೆ ನಮ್ಮ ಮುಂದೆ ಬರುತ್ತೆ. ಆದರೆ ಇಲ್ಲೊಬ್ಬ ಲೇಡಿ ಡಾನನ ಒಂದು ಸ್ಟೋರಿಯನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಕೊನೆಗೂ lady don ಅರೆಸ್ಟ್, ಭೂಗತ ಲೇಡಿಯ ಕೇಡಿ ಕೃತ್ಯ, ಹೇಗಿದೆ ಈಕೆಯ ಅಪರಾಧ ಸಾಮ್ರಾಜ್ಯ ಅಂತ ಹೇಳಿ ಎಲ್ಲ ಚಾನಲ್ಗಳಲ್ಲಿ ಇವತ್ತು ಸ್ಟೋರಿ ಬಿತ್ತರವಾಗ್ತಾ ಇದೆ. ಹಾಗಾದರೆ ಯಾರು ಆ ಲೇಡಿ, ಏನು ಸ್ಟೋರಿ, ಅವಳದು ಇಂತಹ ಕೃತ್ಯಕ್ಕೆ ಕಾರಣಗಳೇನು ಅನ್ನೋದನ್ನು ಸವಿವರವಾಗಿ KTTV ಕನ್ನಡದಲ್ಲಿ ನೋಡ್ತಾ ಹೋಗೋಣ. ವೀಕ್ಷಕ ಪ್ರಭುಗಳೇ, ಡಾನ್ ಅಂದರೆ ಡಾನ್, ಅದು ಲೇಡಿ ಡಾನ್. ಲೇಡಿ ಡಾನ್ ಎಂದೇ ಕುಪ್ರಸಿದ್ಧಿ, ಪ್ರಸಿದ್ಧಿಯ ವಿರುದ್ಧಾರ್ಥಕ ಪದ ಕುಪ್ರಸಿದ್ಧಿ. ಈ ಕುಪ್ರಸಿದ್ಧಿ ಪಡೆದಿರುವ ಜುಯೋ ಖಾನ್ನನ್ನು Delhi ಪೊಲೀಸರು ಕೊನೆಗೂ ಹೆಡೆಮುರಿಯನ್ನು ಕಟ್ಟಿಬಿಟ್ಟಿದ್ದಾರೆ. ಜುಯೋ ಖಾನ್ ಬೇರೆ ಯಾರಲ್ಲರಿ, ಅವಳೇ ನಟೋರಿಯಸ್ ಗ್ಯಾಂಗ್ಸ್ಟರ್ ಹಶೀಂ ಬಾಬಾನ ಪತ್ನಿ. ಈ ಹಶೀಂ ಬಾಬಾ ಯಾರ್ರೀ ಅಂತ ಹೇಳಿ ನೀವು ಕೇಳ್ತಿದ್ರೆ, ಈ ಹಶೀಂ ಬಾಬಾ ಒಬ್ಬ ಈ ದರೋಡೆಕೋರ ಅಥವಾ ಡಾನ್ ರೀತಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿ, ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿರ್ಕೊಂತಕ್ಕಂತಹ ವ್ಯಕ್ತಿ. ಈಗ ಜೈಲಲ್ಲಿ ಮುದ್ದೆಯನ್ನು ಮುರಿತಾ ಇದ್ದಾನೆ. ಇವರ ಪತ್ನಿ ಈ ಡಾನ್, ಅದರಲ್ಲಿ ಲೇಡಿ ಡಾನ್ ಜೋಯೋ ಖಾನ್ ಅಂತಕ್ಕಂತಹ ಮಹಿಳೆ. ಸೊ ಜೋಯೋ ಖಾನ್ ಏನು ಮಾಡಿದ್ಲು, ಇವಳು ಯಾವ ರೀತಿ ಇದ್ಲು ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಇವಳು 270 ಗ್ರಾಮ್ ಮಾದಕ ವಸ್ತುವನ್ನು ಇಟ್ಕೊಂಡು ಒಂದು ಕಾರಲ್ಲಿ ಹೋಗ್ತಾ ಇರ್ತಾಳೆ. ಅವಾಗ ಪೊಲೀಸರು ಬಂದು ಇವಳನ್ನು ಅರೆಸ್ಟ್ ಮಾಡಿ ಕೃಷ್ಣನ ಜನ್ಮಸ್ಥಾನಕ್ಕೆ ಕಳಿಸಿಬಿಟ್ಟಿದ್ದಾರೆ. ಸೊ ಇವಳು ಸಿಕ್ಕಿರ್ಲಿಲ್ವಂತೆ, ಒಟ್ಟ ಹುಡುಕಿದ್ರು ಇವಳು ಸಿಗ್ತಾ ಇರಲಿಲ್ಲ. ಏನೋ ಒಂದು ಅಡೆತಡೆ ಬಂದು ಪೊಲೀಸರಿಂದ ಎಸ್ಕೇಪ್ ಆಗ್ತಾ ಇದ್ಲು, ಅಥವಾ ಅರೆಸ್ಟ್ ಆದ್ರೂ ಸಹ FIR ಹಾಕೋಕ್ಕೂ ಮುಂಚೆ ಯಾರ್ಯಾರ್ದೋ ಇನ್ಫ್ಲೂಯೆನ್ಸ್ನ ತೆಗೆದುಕೊಂಡು ಮತ್ತೆ ಹೊರಗೆ ಬಂದು ಬಿಡ್ತಾ ಇದ್ಲು. ಆದರೆ ಇವಳನ್ನ ಹಾಗೆ ಬಿಟ್ಬಿಟ್ರೆ ಇನ್ನು ಮುಂದೆ ದೊಡ್ಡ ಡಾನ್ ಆಗಿ ಮೆರಿತಾಳೆ ಅಂತ ಹೇಳಿ ಪೊಲೀಸರು ಒಂದು ಟೀಮನ್ನು ಮಾಡ್ತಾರೆ. ಆ ಟೀಮ್ ಮಾಡಿ ನಂತರ ಇವಳನ್ನ ಪಕ್ಕಾ ನಾವು ಹಿಡಿಲೇಬೇಕು ಅಂತ ಹೇಳಿ ಹೊಂಚು ಹಾಕ್ತಾರೆ. ಆವಾಗ ಇವಳಿಗೆ ಒಂದಿಷ್ಟು ಅಕ್ರಮವಾಗಿರ್ತಕ್ಕಂತಹ ವಸ್ತುವನ್ನು ಒಬ್ಬ ವ್ಯಕ್ತಿ ತಂದು ಕೊಡ್ತಾನೆ ಅಂತಕ್ಕಂಥ ಒಂದು ಮಾಹಿತಿ, ಪಕ್ಕಾ ಮಾಹಿತಿ ಪೊಲೀಸರಿಗೆ ಬರುತ್ತೆ. ಆಗ ಇವಳು ಇರುವಂತಹ ಒಂದು ಲೊಕೇಶನನ್ನು ಟ್ರ್ಯಾಕ್ ಮಾಡಿ ಇವಳನ್ನು ಅರೆಸ್ಟ್ ಮಾಡಿ ಬಿಡ್ತಾರೆ. ಸೊ ಆಕೆಯ ಬಳಿ ಇದ್ದಿದ್ದು ಒಂದು ಡ್ರಗ್ಸ್. ಆ ಡ್ರಗ್ಸ್ನ ಒಟ್ಟು ಮೌಲ್ಯ ಬರೋಬ್ಬರಿ 1 ಕೋಟಿಗಿಂತ ಹೆಚ್ಚಂತೆ. ಈಕೆಗಾಗಿ ತುಂಬ ವರ್ಷಗಳಿಂದ Delhi ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ರು. ಕೊನೆಗೂ Delhi ಪೊಲೀಸರ ವಿಶೇಷ ಒಂದು ಘಟಕ ಏನಿತ್ತು ಅಥವಾ ಅಪರಾಧ ವಿಭಾಗ ಏನಿತ್ತು ಅದು ಬಂಧನ ಮಾಡಿದೆ. ಸೊ ಗುಪ್ತಚರ ಇಲಾಖೆ ನೀಡತಕ್ಕಂಥ ಒಂದು ಮಾಹಿತಿ ಮೇರೆಗೆ ಈಶಾನ್ಯ ದೆಹಲಿಯ welcome ಪ್ರದೇಶದಲ್ಲಿ ಜೊಯಾಳನ್ನು, ಅಂದರೆ ಈ ಜೊಯಾ ಅಂತ ಕರೀತಾರೆ ಇವಳನ್ನು, ಜೊಯಾಳನ್ನು ಬಂಧನ ಮಾಡಲಾಗಿದೆ. ಸೊ ಇವಳು ಹಿಸ್ಟ್ರಿನೇ ಒಂದು ಮಿಸ್ಟ್ರಿ ಅಂತ ಹೇಳ್ಬೋದು. ಯಾಕಂತಂದರೆ ಇವಳ ಕುಟುಂಬನೇ ಈ ರೀತಿ ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದೆ ಅಂತಕ್ಕಂಥ, ಅಂದರೆ ಇವಳ ತಾಯಿ, ಇವಳ ತಂದೆ, ಸೊ ಹೀಗೆ ಅಕ್ರಮ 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 ಅಥವಾ ಅಪರಾಧ ಲೋಕದಲ್ಲಿ ಇವರು ಮಿಂಚ್ತಾ ಇರುವಂಥದ್ದು. ಸೊ 33 ವರ್ಷದ ಈ ಜೋಯಾ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳಿಗೆ ಬೇಕಾಗಿರ್ತಕ್ಕಂಥವಳು. ಯಾರ ಕೈಗೂ ಸಿಗದೆ ತಲೆ ಮರೆಸಿಕೊಂಡಿರ್ತಕ್ಕಂತಹ ಲೇಡಿ ಡಾನ್ ಬಂಧನವಾಗಿರುವಂಥದ್ದು. ಕುಖ್ಯಾತ ಗ್ಯಾಂಗ್ಸ್ಟರ್ ಹಶೀಂ ಬಾಬಾ ಸದ್ಯ ಜೈಲಲ್ಲಿರ್ತಾನೆ. ಸೊ ಗಂಡನ ಅಪರಾಧ ಸಾಮ್ರಾಜ್ಯದ ಎಲ್ಲ ಗ್ಯಾಂಗ್ಗಳನ್ನು ಈಕೆ ನೋಡ್ಕೊಳ್ತಾ ಇದ್ಲು. ಅಂದರೆ ಈಕೆಯ ಗಂಡ ಏನಿದ್ದ ಜೈಲಲ್ಲಿ, ಅವನ ಒಂದಿಷ್ಟು ವ್ಯವಹಾರಗಳನ್ನು ಈಕೆ ನೋಡ್ಕೊಳ್ತಾ ಇದ್ಲು. ಸೊ ಏನೇನು ಆರೋಪಗಳಿದೆ ಅಂತಕ್ಕಂಥದ್ದು ನಾವು ನೋಡ್ತಾ ಹೋಗೋಣ. ಈಕೆಯ ಗಂಡನ ವಿರುದ್ಧ ಡಜನ್ ಗಟ್ಟಲೆ ಡಜನ್ ಗಟ್ಟಲೆ ಅಪರಾಧಂತಹ ಪ್ರಕರಣಗಳು ಇವೆ. ಸೊ ಕೊಲೆ, ಸುಲಿಗೆ, ದರೋಡೆ, ಕೊಲೆ ಯತ್ನ ಆಗಿರ್ಬೋದು ಅಥವಾ ಅಕ್ರಮ ಶಸ್ತ್ರಾಸ್ತ್ರಗಳನ್ನು ಇಟ್ಕೊಂಡಿರೋದಾಗಿರಬಹುದು. ಸೊ ಅನೇಕ ಕೇಸ್ಗಳು ಈಕೆಯ ಗಂಡನ ಮೇಲಿದೆ. ಸೊ ಈ ಜೋಯಾ ಖಾನ್ ಬಾಬಾನಿಗೆ ಮೂರನೇ ಹೆಂಡತಿಯಂತೆ. ಸೊ ಈ ಬಾಬಾ ಏನಂದರೆ ಇವನಿಗೆ ಮೂರನೇ ಹೆಂಡತಿ, ಆಲ್ರೆಡಿ ಎರಡು ಮದುವೆ ಆಗಿದ್ದ ಭೂಪಾಯಿತ. 2017ರಲ್ಲಿ ಹಶೀಂ ಜೋಯಾ ಖಾನನ್ನು ಬಾಬಾ ಮದುವೆ ಆಗ್ತಾನೆ. ಸೊ ಅದು ಲವ್ ಸ್ಟೋರಿ ಅಂತೆ, ಒಂದು ಲವ್ ಕಹಾನಿನೂ ಸಹ ಇವರು ಮಧ್ಯೆ ಇತ್ತಂತೆ. ಸೊ ನಿಜಕ್ಕೂ ಅಚ್ಚರಿ. ಅದಕ್ಕೂ ಮೊದಲು ಈಕೆ ಬೇರೊಬ್ಬನ ಜೊತೆ ಮದುವೆ ಆಗಿರ್ತಾಳೆ. ನಂತರ ಎರಡನೇ ಮದುವೆ ಇವನನ್ನು ಮದುವೆ ಆಗಿರುವಂಥದ್ದು. ಸೊ ಆತನಿಂದ ಡಿವೋರ್ಸ್ ಪಡೆದು ಹಶೀಂ ಬಾಬಾನ ಜೊತೆ ಸಂಪರ್ಕಕ್ಕೆ ಬರ್ತಾಳೆ. ಆಮೇಲೆ ಇವರಿಬ್ಬರ ಮಧ್ಯೆ ಒಂದು ಪ್ರೀತಿಯಾಗಿ ಮದುವೆಯಲ್ಲಿ ಎಂಡಾಗುತ್ತೆ. ಸೊ ಇವರಿಬ್ಬರು ಆಗ್ನೇಯ ದೆಹಲಿಯವರಾಗಿರ್ತಕ್ಕಂಥವ್ರು, ಪ್ರೀತಿಯಲ್ಲಿ ಬಿದ್ದು ಮದುವೆ ಆಗಿರ್ತಾರೆ ಅಂತಕ್ಕಂಥ ಒಂದಿಷ್ಟು ಮಾಹಿತಿ ಇದೆ. ಸೊ ಇನ್ನು ಈಕೆಯ ಅಪರಾಧ ಸಾಮ್ರಾಜ್ಯವನ್ನು ನಾವು ನೋಡ್ತಾ ಹೋಗೋಣ, ಹೇಗಿದೆ ಈಕೆಯ ಅಪರಾಧ ಸಾಮ್ರಾಜ್ಯ ಅಂತಕ್ಕಂಥದ್ದು. ಸೊ ಒಂದು ದೊಡ್ಡದಾಗಿರ್ತಕ್ಕಂತಹ ಸಾಮ್ರಾಜ್ಯನೇ ಬಿಡಿ ಇವಳದು. ಸೊ ಬಾಬಾ ಜೈಲಿಗೆ ಹೋದ ನಂತರ ಕಂಪ್ಲೀಟಾಗಿ ಆತನ ಗ್ಯಾಂಗನ್ನು ಇವಳೇ ಮೇಂಟೈನ್ ಮಾಡ್ತಾ ಇರ್ತಾಳೆ. ಸೊ ದೆಹಲಿಯೊಳಗೆ ನೂರಾರು ಅಪರಾಧ ಚಟುವಟಿಕೆಗಳ ಮೂಲಕ ಹಣ ಲೂಟಿ ಮಾಡ್ತಾ ಇರ್ತಾಳೆ. ಸೊ ಅದು ಯಾವ ರೀತಿ ಅಂತಂದರೆ, ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಸೋದರಿ ಹಸೀನಾ ಪಾರ್ಕರ್ ಹಾದಿಯಲ್ಲೇ ಮುನ್ನುಗ್ತಿರ್ತಾಳಂತೆ. ಸೊ ಅವರು ಒಂದಿಷ್ಟು ಇವ್ರಿಗೆ ಹೆಲ್ಪ್ಫುಲ್ ಆಗಿರ್ತಾರೆ ಅಂತಕ್ಕಂಥದ್ದು. ಸೊ ಈ ರೀತಿ ಈಕೆಯ ಒಂದು ಅಪರಾಧ ಸಾಮ್ರಾಜ್ಯ ಇತ್ತು. ಸೊ ಇನ್ನು ಜೋಯಾನ ಗುಣಗಳೇನಪ್ಪ ಅದನ್ನು ನೋಡಿಬಿಡೋಣ. ಇವಳು ಸಾಮಾನ್ಯ ಅಪರಾಧಿಗಳಂತೆ ಈಕೆ ಸ್ವಲ್ಪ ಭಿನ್ನ. ಈಗ ಅಪರಾಧಿಗಳೇನಿರ್ತಾರಲ್ಲ ಅವ್ರಿಗಿಂತ ಸ್ವಲ್ಪ ಭಿನ್ನವಾಗಿರುವಂಥವಳು. ಒಂದು ಹಂತಕ್ಕೆ ಇಮೇಜನ್ನು ಕಾಪಾಡಿರ್ತವಂಥವಳು. ಹೈ ಪ್ರೊಫೈಲ್ ಪಾರ್ಟಿಗಳಿಗೆ ಭಾಗವಹಿಸ್ತಾ ಇದ್ಲು. ಅಂದರೆ ಹೊಸ ಹೊಸ ಅರಿಬೆಗಳನ್ನು ಅಥವಾ ಬಟ್ಟೆಗಳನ್ನು ಹಾಕ್ಕೊಳ್ತಾ ಇದ್ಲು. ಇನ್ನು ದುಬಾರಿ ಬಟ್ಟೆಗಳನ್ನು ತೊಡುವಲ್ಲಿ ಎತ್ತಿದ ಕೈ ಅಂತ ಈಕೆ. ಐಷಾರಾಮಿ ಬ್ರ್ಯಾಂಡ್ಗಳ ಪ್ರಚಾರ ಮಾಡ್ತಾ ಇದ್ಲಂತೆ ನೋಡಿ. ಅಂದರೆ ಇವಳ ಒಂದು ಸೋಷಿಯಲ್ ಮೀಡಿಯಾದು ಸಹ ಈ ಹೆಣ್ಮಗಳಿದ್ಲಂತೆ. ಸೊ ಹೀಗಾಗಿ ಐಷಾರಾಮಿ ಬ್ರ್ಯಾಂಡ್ಗಳನ್ನು ಪ್ರಚಾರ ಮಾಡ್ತಾ ಇದ್ಲು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಫಾಲೋವರ್ಸ್ನ ಹೊಂದಿರ್ತಾಳಂತೆ. ಸೊ ನಮ್ಮ ಸಮಾಜ ಹೇಗೆ ಇವತ್ತು ಕುಖ್ಯಾತಿ ವಿಖ್ಯಾತಿ ಯಾವುಗಳನ್ನು ನೋಡೋದಿಲ್ಲ. ಯಾರ ಒಬ್ಬರು ಸ್ವಲ್ಪ ಕುಖ್ಯಾತಿ ಹೊಂದ್ರಿ ಸಾಕು, ಅವ್ರ ಹಿಂದೆ ಓಡೋಡಿ ಹೋಗ್ಬಿಡ್ತಾರೆ. ಸೊ ಯಾರೋ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವ್ರನ್ನ ಸಪೋರ್ಟ್ ಮಾಡೋದು ತುಂಬ ಕಡಿಮೆ ನಮ್ಮ ಸಮಾಜದಲ್ಲಿ ಅಂತಕ್ಕಂಥ ಒಂದಿಷ್ಟು ಮಾತುಗಳನ್ನ ಇಲ್ಲಿ ನೆನಪು ಮಾಡ್ಕೋಬಹುದಾಗಿದೆ. ಇನ್ನು ಜೈಲಿನೊಂದಿಗೆ ಯಾವ ಥರದ ನೆಟ್ವರ್ಕನ್ನು ಹೊಂದಿದ್ಲು ಈಕೆ ಅಂತಂದರೆ, ಈಕೆ ಗಂಡ ಜೈಲಲ್ಲಿದ್ದ ಅಂತ ನಿಮ್ಗೆ ಹೇಳಿದ್ದೆ. ಸೊ ಅವನ್ನ ಮೀಟ್ ಮಾಡೋಕ್ಕೆ ಈಕೆ ಆಗಾಗ ಹೋಗ್ತಾ ಇದ್ಲು. ಮೀಟ್ ಮಾಡುವಂತಹ ಸಂದರ್ಭದಲ್ಲಿ ಆಕೆ ಗಂಡ ಒಂದಿಷ್ಟು ಕೈ ಸನ್ನೆಗಳನ್ನ ಮಾಡ್ತಾ ಇದ್ದ, ಅಥವಾ ಕಣ್ಣು ಸನ್ನೆಗಳನ್ನ ಮಾಡ್ತಾ ಇದ್ದ, ಅಥವಾ ಇನ್ನೇನೋ ಸನ್ನೆಗಳನ್ನ ಮಾಡ್ತಾ ಇದ್ದ. ಸೊ ಆ ಸನ್ನೆಗಳೇ ಇವಳಿಗೆ ಟ್ರೈನಿಂಗ್ ಅಂತೆ, ಯಾವ ಥರ ಮುಂದೆ ನೀನು ಡೀಲ್ ಮಾಡಬೇಕು, ಯಾವ ರೀತಿ ಈ ಅಕ್ರಮ ಚಟುವಟಿಕೆಗಳನ್ನ ನೀನು ತೊಡಕೊಳ್ಬೇಕು, ಯಾವ ರೀತಿ ದುಡ್ಡನ್ನು ನೀನು ಸಂಗ್ರಹಣೆ ಮಾಡಬೇಕು, ಯಾವ ಥರ ಕಾರ್ಯಾಚರಣೆ ಮಾಡಬೇಕು, ಪೊಲೀಸರಿಂದ ಯಾವ ರೀತಿ ತಪ್ಪಿಸ್ಕೋಬೇಕು ನೀನು ಅಂತ ಹೇಳಿ ಹೇಳ್ತಾ ಇದ್ದಂತೆ. ಅದು ಸನ್ನೆಗಳ ಮೂಲಕ ಅಂತೆ. ಅಂದರೆ ಒಂದು ಲ್ಯಾಂಗ್ವೇಜನ್ನು ಯೂಸ್ ಮಾಡ್ತಾ ಇರಲಿಲ್ಲ, ಒಂದು ಸನ್ನೆಗಳು ಇವಾಗ ಕೋಡ್ಗಳಾಗಿದ್ದವು ಅಂತೆ. ಸೊ ಈ ರೀತಿ ಒಂದು ರೀತಿ ಟ್ರೈನಿಂಗನ್ನು ಈತ ಕೊಡ್ತಾ ಇದ್ದಂತೆ ಜೈಲಿನಲ್ಲಿ ಇದ್ಕೊಂಡು. ಇನ್ನು ನಾದಿರ್ ಶಾ ಹತ್ಯೆ ಪ್ರಕರಣದಲ್ಲಿ ಭಾಗಿಯಾದಂತಹ ಶೂಟರ್ಗಳಿಗೆ ಜೋಯಾ ಆಶ್ರಯ ನೀಡಿದ್ಲಂತೆ. ಇನ್ನು ದೆಹಲಿಯ ಐಷಾರಾಮಿ ಗ್ರೇಟರ್ ಕೈಲಾಸ್ 1ನಲ್ಲಿ ಜಿಮ್ ಮಾಲೀಕರಾಗಿರ್ತಕ್ಕಂತಹ ನಾದಿರ್ ಶಾ ಅವರನ್ನು ಸೆಪ್ಟೆಂಬರ್ 2024ರಲ್ಲಿ ಗುಂಡಕ್ಕಿ ಕೊಲ್ಲಲಾಗಿತ್ತಂತೆ. ಸೊ ಅಲ್ಲಿ ಅಪರಾಧಿಗಳಿಂದ ಅವರಿಗೆ ಒಂದು ಆಶ್ರಯನ ಕೊಟ್ಟಿರುವಂಥದ್ದು. ಇನ್ನು ಈಕೆಯ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಿದೆ ನೋಡ್ಬಿಡೋಣ. ಜೋಯಾಗೆ ಅಪರಾಧ ಅನ್ನೋದು ಒಂದು ಕುಟುಂಬ ಉದ್ಯಮ. ಈಗ ನಾವೆಲ್ಲ ಒಂದು ಉದ್ಯಮವನ್ನು ಮಾಡ್ಕೊಂಡಿರ್ತೀವಿ. ಈಗ ನಾವು ಪತ್ರಿಕೋದ್ಯಮವನ್ನು ಮಾಡ್ಕೊಂಡಿದ್ದೀವಿ. ಆ ರೀತಿ ಇವರು ಒಂದು ಉದ್ಯಮ ಇದೇ ಅಪರಾಧನ ಅನ್ನೋದೇನೆ ಒಂದು ಉದ್ಯಮ ಮಾಡ್ಕೊಂಡಿದ್ಲಂತೆ. ಈಕೆಯ ತಾಯಿ 2024ರಲ್ಲಿ ಜೈಲು ಸೇರಿರ್ತಾರೆ. ಇನ್ನು ಇವಳು ಲೈಂಗಿಕ ಕಳ್ಳ ಸಾಗಣೆ ಆರೋಪದಲ್ಲಿ ಜೈಲು ಸೇರುವಂತಹ ತಾಯಿ. ಇನ್ನು ಆಕೆಯ ತಂದೆ ಕೂಡ ಮಾದಕ ವಸ್ತು ಪೂರೈಕೆ ಜಾಲದೊಂದಿಗೆ ಸಂಪರ್ಕ ಹೊಂದಿದ್ದ ಅಂತಕ್ಕಂಥ ಮಾಹಿತಿ ಇದೆ. ಇನ್ನು ಚೇನು ಗ್ಯಾಂಗ್, ಹಶೀಮ್ ಬಾಬಾ ಗ್ಯಾಂಗ್ ಮತ್ತು ನಾಸೀರ್ ಪೆಹಲ್ವಾನ್ ಗ್ಯಾಂಗ್ ಸೇರಿದಂತೆ ಅನೇಕ ಕ್ರಿಮಿನಲ್ ಹಿನ್ನೆಲೆ ಇರುವಂತಹ ಗ್ಯಾಂಗ್ ಜೊತೆ ಸಂಪರ್ಕವನ್ನು ಇವಳು ಹೊಂದಿದ್ಲು ಅಂತಹ ಮಾಹಿತಿಗಳಿದೆ. ಇನ್ನು ಬೇರೆ ಬೇರೆ ಒಂದಿಷ್ಟು ಲಿಂಕ್ಗಳನ್ನು ಹೊಂದಿದ್ಲು. ಸೊ ಅವೆಲ್ಲ ಚರ್ಚೆಗಳು ಮುಂದಿನ ದಿನಗಳಲ್ಲಿ ಮಾಡೋಣ. ಸೊ ಒಟ್ಟಿನಲ್ಲಿ dehali ಪೊಲೀಸರು ಇವಳನ್ನು ಅರೆಸ್ಟ್ ಮಾಡಿದ್ದಾರೆ, ಜೈಲಿಗೆ ಕಳಿಸಿದ್ದಾರೆ. ಸೊ ಅಪರಾಧ ಲೋಕದಲ್ಲಿ ಇಂತಹ ವ್ಯಕ್ತಿಗಳು ಇವತ್ತು ಮಿಂಚ್ತಾ ಇದ್ದಾರೆ. ಇವತ್ತು ಹೆಣ್ಣು ಗಂಡು ಭೇದ ಭಾವ ಇಲ್ಲ ಇವರಿಗೆ. ಯಾಕಂತಂದರೆ ಅಪರಾಧಗಳನ್ನು ಮಾಡ್ತಾ ಹೋಗ್ತಾರೆ. ಯಾಕಂದರೆ ಐಷಾರಾಮಿ ಜೀವನ. ಸೊ ಈ ರೀತಿ ಕಂಡುಕೊಳ್ತಾರೆ. ಮುಂದಿನ ರೋಚಕ ವಿಭಿನ್ನವಾಗಿರ್ತಕ್ಕಂಥವರೊಂದಿಗೆ ಮತ್ತೆ ಬರೋಣ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ KTTV Kannada, ಸದಾ ನಿಮ್ಮೊಂದಿಗೆ, ಸದಾ ನಿಮ್ಮ ಜೊತೆ ಇರುತ್ತೆ. ಸೊ ಹೊಸ ಹೊಸ ಸುದ್ದಿಗಳನ್ನ ಹೊತ್ತಿರುತ್ತೆ. ನಮಸ್ಕಾರ, ವಂದೇ ಮಾತರಂ.